ಅಮ್ಮ,
ಕಿತ್ತೋಗಿರುವ ಈ ತಾಳಿ ಕಟ್ಟಿರುವ ಹೆಸರಿಗೆ ಮಾತ್ರ ಗಂಡ ಅಷ್ಟೇ.
ಗಂಡನೆಂಬ ಪದ ನಿನ್ನಂತ ಮಿಂಡನನ್ನು ಬಯಸೋ ರಂಡೆಗೇನು ಗೊತ್ತು ತಾಳಿಯ ಮಹತ್ವ?
कुछ ना यहाँ था मगर जो यहाँ था वो हम है, हम है। संख्या के बिन संख्या बल जो यहाँ था वो हम है, हम है। अग्नि की जो पहली लपटों से खेला।
ಅರ್ಜುನ, ಈ ಜಯರಾಜನ ಮೋಸದ ಜಾಲಕ್ಕೆ ಸಿಕ್ಕು ನಿನ್ನ ಸಂಸಾರ ಒಳಗಿನಲ್ಲಿ ಕಡಲಲ್ಲಿ ಮುಳುಗಿ ಹೋಯಿತಲ್ಲ ನಿನ್ನ ಬದುಕು.
ಗಂಡು ಗಲಿ ಗಂಡು ಗಲಿ ನಾಡೆ ಎಂದು ಬಂಡ ಪೌರುಷದ ಮಾತುಗಳನ್ನಾಡಿ ಜೀವವೆಂಬ ಕಾಲಚಕ್ರದಲ್ಲಿ ಷಂಡನಾಗಿ ಬಿಟ್ಟನಲ್ಲ ಆ ಅರ್ಜುನ.
ಸಾವುಕಾರ, ಆ ಅರ್ಜುನ ನಿಮ್ಮ ತಡವಿ ಹಿಂಗ ತಿಂದ ಮಂಗೇನ್ ಗತಿ ಆಗೈತ್ರಿ ಅವನ ಪರಿಸ್ಥಿತಿ.
ಕುಲಕರ್ಣಿ, ಈ ಮೈಯಲ್ಲಿ ರಕ್ತ ಇದೆ ಎಂದು ಈ ಸೌಕರ್ಣ ಎದುರು ಹಾಕಿಕೊಂಡರೆ ಸಿಡಿಲು ಬಡದ ಬೋಳ ಮರದಂತಾಗುವುದು ಅವರ ಜೀವನ.
ಅಷ್ಟೇ ಏಕೆ ಜಯರಾಜ್, ಮಲಗಿದ ವಿಷ ಸರ್ಪವನ್ನು ತುಳಿದರೆ ಬೆಡೆ ಎತ್ತಿ ಹೊಡೆಯದೆ ಬಿಟ್ಟಿದ್ದೆ. ಬಿಡುವ ಜೈಮಾನವು ನಮ್ಮದಲ್ಲ.
ಹೌದು ಪೃಥ್ವಿರಾಜ್, ಇಷ್ಟು ದಿನ ನಮಗೆ ಕೊಡಬೇಕಾಗಿದ್ದವಲ್ಲ ಇನ್ನು ಮುಂದೆ ಜಯರಾಜನ ಕೈವಶಿಯಾಗುವ ಬಂತು.
ಹೌದು ಜಯರಾಜ್, ಇನ್ನು ಮುಂದೆ ಈ ಊರಿನಲ್ಲಿ ನಮ್ಮಂತವರನ್ನು ಎದುರು ಹಾಕಿಕೊಂಡರೆ ಅವರ ಸಂಸಾರವನ್ನು ಅವರ ಸಂಸಾರವನ್ನು ಸಂಕಷ್ಟದಲ್ಲಿ ಮುಳುಗುವ ಹಾಗೆ ಮಾಡಿ ನರಕ ಯಾತನೆ ಕೊಡದೆ ಹೋದರೆ ಸೇಡು ತೀರಿಸಿಕೊಳ್ಳುವ ಛತ್ರಪತಿಗಳೇ ನಾವಲ್ಲ.
ಹೌದ್ರಿ ಸಾವುಕಾರ, ಜೀವ ಹೋದ್ರು ಕೊಡಂಗಿಲ್ಲ ಅಂದಿದ್ದ ನನ್ನ ಮಗ, ಹೆಂಗ ತಗೊಂಡ್ರಪ್ಪ ಹೊಲಾನ?
ಕುಲಕರ್ಣಿ, ನನ್ನ ತಂಗಿಗೆ ಮತ್ತು ಇಲ್ಲದಲ್ಲ ಸುಳ್ಳು ಹೇಳಿ ಫ್ಯಾಕ್ಟ್ರಿ ನಿನಗೂ ಮತ್ತು ಶಂಕರನಿಗೆ ಮದುವೆ ಗಿಫ್ಟ್ ಆಗಿ ಕೊಡ್ತೇನೆ ಅಂತ ಸುಳ್ಳು ಹೇಳಿ ನಂಬಿಸಿ ಕಾಗದ ಪತ್ರಗಳಿಗೆ ಸಹಿ ಮಾಡಿಸಿಕೊಂಡು ಬಂದಿರುವೆ ಗೊತ್ತಾ?
Very good Jayaraj, very good. ಮೆಚ್ಚಬೇಕು ನಿನ್ನ ಖಳನಾಯಕನ ಬುದ್ಧಿಗೆ. ಕಬ್ಬಿನಿಂದ ಎದು ಉಬ್ಬಿಸಿ ಮಾತನಾಡಿ ಹೋದ ಆ ಅರ್ಜುನನ ಬುದ್ಧಿಗೆ ತಕ್ಕ ಶಿಕ್ಷೆಯನ್ನೇ ಕೊಟ್ಟೆ.
ಶಿಕ್ಷೆ ಕೊಡಲಿಕ್ಕೆ ನೀವೇನು ಸುಪ್ರೀಂ ಕೋರ್ಟ್ ಇಲ್ಲ, ಕರ್ಮ ಧರ್ಮವನ್ನು ತೂಗಿ ನೋಡಲಿಕ್ಕೆ ನೀವೇನು ಯಮ ಧರ್ಮರ? ಹೊಲಸು ತಿನ್ನುವ ಹಂದಿಗಳು ನೀವು.
ಏ ಶಂಕರ, ಯಾರು ಎದುರುಗಡೆ ನಿಂತು ಮಾತನಾಡುತ್ತಿ ಎಂದು ಮನದಲ್ಲಿ ಎಚ್ಚರವಿಟ್ಟುಕೊಂಡು ಮಾತನಾಡು. ನಿನ್ನ ಅಣ್ಣನ ತರ ಹುಚ್ಚನಾಗಿ ಮಾತನಾಡಿದರೆ ನಿನ್ನ ಅಣ್ಣನಿಗೆ ಬಂದ ಸ್ಥಿತಿ ನಿನಗೂ ಬಂದಿತ್ತು ಎಚ್ಚರ.
ಮುಚ್ಚು ಬಾಯಿ. ಪ್ರೀತಿ ಓಚಲ ತುಂಬಿದ ನನ್ನ ತಂಗಿಗೆ ಅನ್ಯಾಯ ಮಾಡಿ ಬದುಕುವ ಮೋಸದ ಮುಖವಾಡವತ್ತ ಗೋಮುಖ ವ್ಯಾಘ್ರರು ನೀವು.
ಲೇ ಶಂಕರ, ಈಗಲಾದರೂ ಗೊತ್ತಾಯ್ತಲ್ಲ, ಹುಲಿ ಮಾಂಸವನ್ನೇ ತಿನ್ನುತ್ತೆ ಹೊರತು ಹುಲ್ಲನ್ನಲ್ಲ ಅಂತ.
ಲೇ ಪೃಥ್ವಿರಾಜ, ಮಾಂಸವನ್ನು ಅರಿದು ತಿನ್ನಲಿಕ್ಕೆ ನಾವೇನು ಜಿಂಕೆ ಮರಿಗಳಲ್ಲ. ನಿಮ್ಮಂತ ಗೋಮುಖ ವ್ಯಾಘ್ರರನ್ನು ಬೇಟೆಯಾಡುವ ಬೇಟೆಗಾರರು ನಾವು.
ನಿಮ್ಮಂತ ಬೇಟೆಗಾರನು ಹೊಂಚ ಹಿಡಿಯುವ ಹಮ್ಮೀರರು ನಾವು. ಅಂದಾಗ ನಿನ್ನನ್ನು ನನ್ನ ತಂಗಿ ಮುಖಾಂತರ ವಂಚಿಸಿ ನಿನ್ನ ಅಣ್ಣನ ತರ ದೂರ ಮಾಡಿದವರು ಮರೆತು ಬಿಟ್ಟಿಯಾ?
ಜಯರಾಜ್, ವಂಚಿಸಿದೆವು ಎಂಬ ಹುಮ್ಮಸ್ಸಿನಿಂದಿರುವ ನಿಮ್ಮ ಸಾವಿನ ಸಂಸ್ಕಾರವನ್ನು ಒಡ್ಡುವ ಗಂಡು ಗಲಿಯನ್ನು ಹುಟ್ಟಿಸುತ್ತಾನೆ ಆ ದೇವರು. ಅಂದಾಗ ಸಂಸ್ಕಾರ ಒಡ್ಡುವ ಸಮಯ ಬರಬೇಕು ಅಷ್ಟೇ.
ಲೇ ಶಂಕರ, ನಿನ್ನ ನೀತಿ ಪಾಠವನ್ನು ನಮ್ಮ ತಲೆಯೊಳಗೆ ಇಟ್ಟುಕೊಳ್ಳಲಿಕ್ಕೆ ನಮ್ಮನೇನು ಮಬ್ಬು ಕುರಿಗಳನ್ನು ತಿಳಿದುಕೊಂಡೆಯೋ ಮೂರ್ಖ? ಹುಬ್ಬು ಹಾರಿಸಿ ಆಹಾರಕ್ಕೆ ಬಾಯಿ ತೆರೆಯುವ ತೋಳಗಳು ನಾವು.
ಜಯರಾಜ್, ನೀನು ಮಾಡಿದ ಅನ್ಯಾಯವನ್ನು ನಿನ್ನ ತಂಗಿಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟು ನೀನೆಂತ ಬಾಣಿಗೆಟ್ಟವನೆಂದು ಸ್ವಚ್ಛವಾಗಿ ತಿಳಿಸುತ್ತೇನೆ. ಆವಾಗ ನಿನ್ನ ಮರ್ಯಾದೆ ಎಳ್ಳು ಕಾಸಿಗೂ ಸಿಗಲ್ಲ.
ಅಲ್ಲೋ ಶಂಕರಣ್ಣ, ಉತ್ತವನ ಹೊಲ ಬಿತ್ತವನ ಕೆಡಿಸಿದಂತ ನಿನ್ನ ಮಾತಿನ ಅರ್ಥ ಏನಪ್ಪ?
ಹೇ ಕುಲಕರ್ಣಿ, ಕೋತಿ ಕ್ಯಾಟಕ್ಕೆ ಬೇಲಿ ಸಾಕ್ಷಿ ಅನ್ನುವ ಹಾಗೆ ನಿಮ್ಮಂತ ಗುಳ್ಳೆ ನರಿಗಳ ಮಧ್ಯದಲ್ಲಿ ಬಾಯಿ ಹಾಕುವುದರಿಂದಲೇ ಇಂಥವರು ಜಿಗಿದು ಮಾತನಾಡ್ತಿರುವುದು.
ಏ ಶಂಕರ್, ನಿನಗೆ ನನ್ನ ತಂಗಿಯ ಪ್ರೀತಿ ಬೇಕಾಗಿತ್ತು, ಬಟ್ ನನಗೆ ನಿನ್ನ ಮೂರು ಎಕರೆ ಜಮೀನು ಬೇಕಾಗಿತ್ತು. ಅದಕ್ಕೋಸ್ಕರ ಇಂದು ಮುಂದೆ ನೋಡದೆ ನಿನ್ನಂತ ತಿರುಕೊಲಿ ಮನೆ ಬಡವನಿಗೆ ಯಾಕೆ ಕೊಟ್ಟೆ ಗೊತ್ತಾ? ಇದೇ ಇದೇ ನಿನ್ನ ಮೂರು ಎಕರೆ ಆಸ್ತಿಗೋಸ್ಕರ.
ಅಯ್ಯೋ ದೇವರೇ, ನನ್ನ ಅಣ್ಣ ಅತ್ತಿಗೆ ಎಷ್ಟೇ ಬುದ್ಧಿ ಹೇಳಿದರು ಕೇಳದ ನಿಮ್ಮಂತವರ ಸಾಹಸ ಮಾಡಿ ದೇವರಂತ ನನ್ನ ಅಣ್ಣ ಅತ್ತಿಗೆರನ್ನು ಮನೆಯಿಂದ ಹೊರ ಹಾಕಿದೆ. ಅದಕ್ಕೆ ಹೇಳಿರುವರು ಬಲ್ಲವರು, ಮಾಡಿ ತುಂಡೋ ಮಾರಾಯ ಅಂತ.
ಲೇ ಶಂಕರ, ಪ್ರೀತಿಯ ಹುಚ್ಚಿಗೆ ಬಿದ್ದು ನೀನು ಕೆಟ್ಟೆ. ಇನ್ನು ನಿಮ್ಮಣ್ಣನ ಮೈಯಲ್ಲಿ ಶಕ್ತಿ ಇದೆ ಅಂತ ಎಗುರಾಡಿ ಹಾಳು ಬಾವಿಗೆ ಬಿದ್ದ. ಇನ್ನು ಮುಂದೆ ಯಾದರೂ ಈ ಸಾಹುಕಾರರ ತಂಟೆಗೆ ಬರದೆ ಎಲ್ಲಾದರೂ ಬಹುದೂರ ಹೋಗಿ ಬದುಕಿ.
ಶಂಕರ, ಇನ್ನು ಮುಂದೆ ನಿಮ್ಮ ಅಣ್ಣ ನೀನು ರೆಕ್ಕೆ ಕತ್ತರಿಸಿದ ಹಕ್ಕಿ ಇದ್ದಾಗೆ ನಿಮ್ಮ ರೆಕ್ಕೆ ಕತ್ತರಿಸಿದ ಕಟುಕರು ನಾವು, ಹಾವನ್ನು ಆಟಾಡಿಸುವ ಹಾವಾಡಿಗರು ನಾವು.
ಲೇ ಪೃಥ್ವಿರಾಜ, ಜಯರಾಜ, ಕೊನೆಯದಾಗಿ ನಿಮಗೊಂದು ಮಾತು ಹೇಳ್ತೇನೆ ಕೇಳಿ. ತೀರ್ಥಕ್ಕಿಂತ ಶ್ರೇಷ್ಠವಿಲ್ಲ, ಪಾರ್ಥನಿಗಿಂತ ಶೂರನಿಲ್ಲ ಈ ಭೂಮಿಯ ಮೇಲೆ. ಅಂದಾಗ ಆ ಪ್ರಯೋಗದಲ್ಲಿ ಆ ಅರ್ಜುನ ಚಕ್ರವನ್ನು ಭೇದಿಸಿದ ಹಾಗೆ ಈ ಕಲಿಯುಗದಲ್ಲಿ ನನ್ನ ಅರ್ಜುನ ನಿಮ್ಮ ಕಪಟಕಾರಸ್ಥರ ಕೋಟೆಯನ್ನು ಛಿದ್ರ ಮಾಡಿ ನಿಮ್ಮಂತವರ ಸಾವಿನ ಎಡಬರಿಗೆಯನ್ನು ಕಟ್ಟೆ ಕಟ್ಟುತ್ತಾನೆ. That is Kaliyugada Arjuna. ಬರುತ್ತೇನೆ ಮಗನೇ.
ಹೋಗು ಶಂಕರ, ಹೋಗು. ನಿನ್ನ ರೆಕ್ಕೆ ಕತ್ತರಿಸಿದ ಕಟುಕ ನಾಯಕ ನಾನು. ಇನ್ನು ಮುಂದೆ ನೀನೇನಿದ್ದರೂ ನಡೆಯಬೇಕು ವಿನಃ ಹಾರಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ನಿನ್ನ ರೆಕ್ಕೆ ಕತ್ತರಿಸಿದ ಕಟುಕ ನಾಯಕರು ನಾವು.
ಸಾವುಕಾರ, ಕಟ್ಗನ ಮನ್ಯಾಗ ಕುರಿ ಕಟ್ಟಿದ್ರ ಎಷ್ಟೇ ಹತ್ರು ಬಿಡು ನನ್ನ ಮಗ ಅಲ್ರಿ ಅಪ್ಪ. ಮುಂದಿನ ಕೆಲಸ ಏನೈತಿ ನೋಡು ನಡ್ರಿಪ್ಪ.
ಜಯರಾಜ್, ನನ್ನ ಆಸೆಯಂತೆ ನಿನ್ನ ತಂಗಿ ನಾನಾಡಿಸುವ ಗೊಂಬೆ. ಜಯರಾಜ್, ಇನ್ನು ಮುಂದೆ ಆ ಶಂಕರನನ್ನು ಮುಗಿಸುವಂತೆ ಹೇಳುತ್ತೇನೆ. ನಂತರ ಜಯರಾಜ್, ನಿನ್ನ ತಂಗಿಯಿಂದಲೇ ನಿನ್ನ ಮುಗಿಸಿ ನಿನ್ನ ಸಾಮ್ರಾಜ್ಯವನ್ನು ಕೈವಶ ಮಾಡಿಕೊಳ್ಳುತ್ತೇನೆ.
ಶೀಲಾ, ಶೀಲಾ,
ಯಾಕ್ರಿ ಇಷ್ಟೊಂದು ಅರ್ಜೆಂಟ್ ಆಗಿ ಕೂಗ್ತಾ ಇದ್ರಲ್ಲ? ಸ್ವಲ್ಪ ಮೆಲ್ಲಗೆ ಕೂಗಕ್ಕಾಗೋಲ್ವಾ? ಏನ್ ವಿಷಯ?
ಕರೆದರೆ ಬರುವುದಿಲ್ಲ ಅಂತ ಯಾರು ಹೇಳಿದ್ರು ಚಿನ್ನ? ಆದರೆ ನಿನಗೊಂದು ಪ್ರೀತಿಯಂತೆ ನಟಿಸಿರುವ ಕಟುಕರ ಕಟು ಸತ್ಯವನ್ನು ಹೇಳಬೇಕು.
ರೀ, ನಾನು ನಿಮ್ಗೆ ಒಂದು ಸಂತೋಷವಾದ ವಿಷಯ ಹೇಳಬೇಕಿತ್ತು.
ಹಾ, ಹಾಗಾದರೆ ಆ ಸಂತೋಷದ ವಿಷಯವನ್ನೇ ಮೊದಲು ಹೇಳು.
ರೀ, ಇವತ್ತು ನಮ್ಮಿಬ್ಬರ ಮದುವೆ ಆದ ದಿನ ಅಲ್ವೇನ್ರಿ? ಅದಕ್ಕೋಸ್ಕರ ಮನೆಯಲ್ಲಿ ಸಿಹಿ ಅಡುಗೆ ಮಾಡಿದ್ದೇನೆ, ನೀವು ಊಟ ಮಾಡಲೇಬೇಕು.
ಓಹೋ, ನಮ್ಮ ಮದುವೆಯಾಗಿ ಒಂದು ವರ್ಷ ಕಳೆದು ಹೋಯ್ತೆ ನೋಡು, ನನಗೆ ನೆನಪೇ ಇರಲಿಲ್ಲ. ನೀ ಮಾಡಿರುವ ಸಿಹಿ ಅಮೃತಕ್ಕಿಂತ ಈ ನಿನ್ನ ಕೆಂದುಟಿಯ ಸಿಹಿ ಉಣಬಡಿಸುವಿಯಾ ನನ್ನ ರಾಣಿ?
ಆಹಾ, ಇಂಥದ್ರಲ್ಲಿ ಮಹಾ ರಸಿಕರಾಜರು ನೀವು.
ಶಿಲಾಬಾಲಿಕೆ ಅಂತಿರುವ ಈ ನಿನ್ನ ರೂಪ ಲಾವಣ್ಯವು ನನ್ನನ್ನು ಹುಚ್ಚೆಬ್ಬಿಸುವಂತೆ ಮಾಡುತ್ತಿದೆ. ಅದಕ್ಕಾಗಿ ಸುರಿಸುವಿಯಾ ಒಂದು ಸುಮರವಾದ ಗಾನವನ್ನು?
ಆಯ್ತು, ನಿಮ್ಮ ಇಷ್ಟದಂತೆ ಆಗಲಿ. ನಿಮ್ಮ ಮನಸ್ಸು ಸಂತೋಷವಾಯಿತು. ನನ್ನ ಸಂತೋಷ ಪಡಿಸ್ಬೇಕು ಅಂದ್ರೆ ನಾನು ಮಾಡಿದ ಸಿಹಿಯನ್ನ ತಿನ್ನುವಿರಾ?
ಪ್ರೀತಿಯಿಂದ ಮಾಡಿದ ನಲುಮೆ ಸಿಹಿಯನ್ನು ಒಳ್ಳೆಯನಷ್ಟು ಮೂರ್ಖನಲ್ಲ ಶೀಲಾ, ತೆಗೆದುಕೊಂಡು ಬಾ ಚಿನ್ನ.
ಆಯ್ತು, ಒಂದು ನಿಮಿಷ ಇರಿ. ರೀ, ತೆಗೆದುಕೊಳ್ಳಿ ಸ್ವೀಟ್, ತಿನ್ನಿ. ತಿನ್ನು ಶಂಕರ್, ತಿನ್ನು. ನಿನ್ನ ಜೀವನದ ಕೊನೆಯ ಪುಟ ಅಂತ ತಿಳಿದುಕೋ. ತಿನ್ನು. ನೀನು ತಿಂದು ಬೇಗ ಸತ್ರೆ ನಾ ಹಾಯಾಗಿರಬಹುದು. ತಿನ್ನು.
ತೆಗೆದುಕೋ ಶೀಲಾ. ನೀ ಮಾಡಿರುವ ಸಿಹಿ ಅಮೃತಕ್ಕಿಂತ ಸಿಹಿ ಹೆಚ್ಚಾಗಿತ್ತು ಗೊತ್ತಾ? ನಿನ್ನಂತ ಹೆಂಡತಿಯನ್ನು ಪಡೆದ ನಾನೇ ಭಾಗ್ಯವಂತ.
ರೀ, ಆ ಭಾಗ್ಯಕ್ಕಲ್ವೇ ನಾ ನಿಮಗೋಸ್ಕರ ಸಿಹಿಯಾಗಿ ಮಾಡಿದ್ದು, ತಿನ್ನಿಸಿದ್ದು.
ಶೀಲಾ, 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 ನನ್ನ ತಲೆ ತಿರುಗುವಂತೆ ಆಗುತ್ತಿದೆ ಶೀಲಾ. ಹೊಟ್ಟೆಯಲ್ಲಿ ಜಳಜಳವಾಗುತ್ತಿದೆ ಶೀಲಾ. ನನ್ನ ಜೀವವೇ ಹೋದಂತೆ ಆಗುತ್ತಿದೆ ಶೀಲಾ. ಶೀಲಾ, ಯಪ್ಪ, ಅವ್ವ, ನನಗೆ ಕುಡಿಯಲಿಕ್ಕೆ ನೀರು ಕೊಡುವಯ್ಯ ಶೀಲಾ. ಅಯ್ಯೋ ಅಮ್ಮ, ಅಯ್ಯೋ ಹಾ ಅಮ್ಮ, ಆ
ಕೊಡ್ತೀನಿ ಶಂಕರ್, ಕೊಡ್ತೀನಿ. ಸಾಯುವ ಗಳಿಗೆಯಲ್ಲಿರುವ ಜೀವಕ್ಕೆ ಸ್ವಲ್ಪ ನೀರು ಕೊಟ್ಟು ಪುಣ್ಯ ಕಟ್ಕೊಳ್ಬೇಕು ಅಂತ ಹಿರಿಯರು ಹೇಳಿದ್ದಾರೆ. ಒಂದ್ ನಿಮಿಷ ಇರು
ಅಯ್ಯೋ ಅಮ್ಮ, ಆ ಅಯ್ಯೋ ಅಯ್ಯೋ ಅಮ್ಮ ಅಮ್ಮ ಅಯ್ಯೋ ಶೀಲಾ, ನನ್ನ ಜೀವ ಹೋಗಂತಾಗುತ್ತಿದೆ ಶೀಲಾ.
ಶಂಕರ್, ತೆಗೆದುಕೊಳ್ಳಿ ಶಂಕರ್.
ಶೀಲಾ ಅಯ್ಯೋ ಅಮ್ಮ
ಶಂಕರ್, ಉಳಿಲಿಕ್ಕೆ ನೀನು ಅಮೃತ ಕುಡ್ದಿಲ್ಲ, ವಿಷ ವಿಷ ಕುಡ್ದಿದೀಯಾ.
ಅಯ್ಯೋ ಅಮ್ಮ ಔ ಔ ಅಂದರೆ ನಿನ್ನ ಮಾತಿನ ಅರ್ಥ ಏನು ಶೀಲಾ?
ಬಡತನದ ಬವಣೆಯಲ್ಲಿ ಬಿದ್ದು ಬಾಳ್ಲಿಕ್ಕೆ ನನಗೆ ಇಷ್ಟ ಇಲ್ಲ ಶಂಕರ್.
ಅಯ್ಯೋ
ಅದಕ್ಕೋಸ್ಕರ ಸಿಹಿ ಅಡ್ಗೆಯಲ್ಲಿ ನಿನಗೆ ವಿಷ ಬೆರೆಸಿದ್ದೇನೆ.
ತಪ್ಪು ಮಾಡಿಬಿಟ್ಟೆ ಶೀಲಾ, ತಪ್ಪು ಮಾಡಿಬಿಟ್ಟೆ. ನೀನೊಬ್ಬಳು ಶೋಕಿಗಾಗಿ ಪ್ರೀತಿ ಮಾಡುವ ಹುಚ್ಚು ಹೆಣ್ಣು ಎಂದು ತೋರಿಸಿಬಿಟ್ಟೆ ಈ ಸಮಾಜಕ್ಕೆ. ಪತಿಗೆ ವಿಷ ಉಣ್ಣಿಸುವಳು ನೀನೊಂದು ಹೆಣ್ಣ ಎಂಬಾರಿ ನೀನು.
ಪತಿ ಶಂಕರ್, ಪತಿಯಾದವನು ಸತಿಯನ್ನ ಹೇಗೆ ಇಟ್ಕೊಳ್ಬೇಕು ಅಂತ ಗೊತ್ತಿಲ್ಲದ ನಾಲಾಯಕ ಗಂಡಸು ನೀನು. ನಿನ್ನಂತವನನ್ನ ನನ್ನ ಗಂಡನಾಗಿ ಇಟ್ಕೊಂಡು ನಿನಗೆ ನಾನು ಸತಿ ಆಗೋದಕ್ಕೆ ನನಗೆ ಇಷ್ಟ ಇಲ್ಲ, ಅದಕ್ಕೆ ಹೇಗ್ ಮಾಡ್ದೆ.
ಹೌದು ಶೀಲಾ, ಹೌದು, ನಾನೇ ತಪ್ಪು ಮಾಡಿಬಿಟ್ಟೆ. ನನ್ನ ತಂದೆ ಅಣ್ಣಂದಿರು ಎಷ್ಟೇ ಬುದ್ಧಿ ಹೇಳಿದರು ಕೇಳದ ನಿನ್ನಂತವಳ ಸಾವಾಸ ಮಾಡಿ ನಿನ್ನನ್ನು ಮದುವೆಯಾಗಿದ್ದು ನನ್ನ ದೊಡ್ಡ ತಪ್ಪು. ನಿನ್ನನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳದೆ ಲಂಗುಲಮನಂತೆ ಬಿಟ್ಟನಲ್ಲ.
ಜನುಮದ ಗೆಳತಿ
ಗಂಡನಾಗಿ ನಾ ಮಾಡಿದ ದೊಡ್ಡ ತಪ್ಪು. ಇನ್ನು ನಿನ್ನ ಪ್ರೀತಿಗೆ ಮರುಳಾಗಿ ನಿನ್ನ ತಾಳಕ್ಕೆ ತಕ್ಕಂತೆ ಕುಣಿದನಲ್ಲ.
ಅದು ನಾ ಮಾಡಿದ ತಪ್ಪು.
ಶಂಕರ್, ತಪ್ಪು ಒಪ್ಪು ತೂಗಿ ನೋಡ್ಲಿಕ್ಕೆ ಇದೇನು ಕೋರ್ಟು ಅಲ್ಲ, ನೀನು ಲಾಯರು ಅಲ್ಲ. ಕೇವಲ ಕಿತ್ತೋಗಿರುವ ಈ ತಾಳಿ ಕಟ್ಟಿರುವ ಹೆಸರಿಗೆ ಮಾತ್ರ ಗಂಡ ಅಷ್ಟೇ.
ಅಮ್ಮ, ಗಂಡನೆಂಬ ಪದ ನಿನ್ನಂತ ಮಿಂಡನನ್ನು ಬಯಸೋ ರಂಡೆಗೇನು ಗೊತ್ತು ತಾಳಿಯ ಮಹತ್ವ?
ಏಯ್, ಮುಚ್ಚೋ ಬಾಯ್ನ. ಬಡತನದಲ್ಲಿ ಬಿದ್ದು ಸಾಯ್ಲಿಕ್ಕೆ ನಾನೇನು ಭಿಕಾರಿ ಅಲ್ವೋ? ಶ್ರೀಮಂತ ಜೈರಾಜನ ತಂಗಿ ನಾನು, ಮರಿಬೇಡ.
ಬೆಂಕಿ ಹಚ್ಚು ನಿನ್ನ ಅಣ್ಣ ತಂಗಿ ಜನ್ಮಕ್ಕೆ.
ಏ ಶಂಕರ್, ಸಾವಿಗಳಿಗೆ ಸಮೀಪ ಬಂದ್ರು ಕೂಡ ಸೊಕ್ಕಿನಿಂದ ಮಾತಾಡ್ತಾ ಇದೆಯಲ್ಲ, ಮಾತಾಡೋ. ನೀನಿಲ್ಲಿ ಸತ್ರು ನಿನ್ನನ್ನ ಕೇಳೋದಕ್ಕೆ, ನಿನ್ನನ್ನ ಕಾಪಾಡೋದಕ್ಕೆ ಇಲ್ಲಿ ಯಾರು ಬರೋದಿಲ್ಲ. ಸಾಯಿ ಸಾಯೋ.
ಲೇ ಹುಚ್ಚು ಎಣ್ಣೆ, ಸುಖದ ಹಾಸಿಗೆಗೋಸ್ಕರ ಮಾಡಿಕೊಂಡ ಗಂಡನನ್ನು ಬಲೆ ತೆಗೆದುಕೊಂಡ ಬಂಡ ಹೆಣ್ಣು ನೀನು. ಏ ನನ್ನ ಸಹೋದರರೇ, ಹೆಂಡತಿಯ ಮಾತು ಕೇಳಿ ಅಣ್ಣ ತಮ್ಮಂದಿರನ್ನು ಬೇರೆ ಮಾಡದಿರಿ. ತಂದೆ ತಾಯಿಯನ್ನು ಕಳೆದುಕೊಳ್ಳದಿರಿ. ಯಾಕೆಂದರೆ ನನಗಾದ ಶಿಕ್ಷೆ ನಿಮಗೂ ಬಂದೇ ಬರುತ್ತೆ. ಅಯ್ಯೋ ಅಮ್ಮ ದೇವರೇ, ಕಾಪಾಡಿ, ಯಾರಾದ್ರೂ ಕಾಪಾಡಿ.
ಮುಗೀತು, ನಾನು ಅಂದ್ಕೊಂಡ ಹಾಗೆ ಎಲ್ಲವೂ ಮುಗೀತು. ಇನ್ಮೇಲಿಂದ ನಾನು ಹಾಯಾಗಿರ್ಬಹುದು. ಇಲ್ಲಿ ಯಾರಾದ್ರೂ ಬರುವ ಮುನ್ವೆ ಇಲ್ಲಿಂದ ಹೇಗಾದ್ರೂ ಮಾಡಿ ತಪ್ಪಿಸ್ಕೋಬೇಕು. ಶಂಕರ್,
ಜನುಮದ ಗೆಳತಿ ಉಸಿರಿನ ಒಡತಿ, ಮರೆತರೆ ನಿನ್ನ ಮಡಿ
ಇವನನ್ನು ನೋಡಿದರೆ ಜೀವನ ಬೇಡೆಂದು ವಿಷ ಕುಡಿದಿರಬಹುದೇ, ಇಲ್ಲ ಯಾರ್ದಾದ್ರೂ ಮೋಸಕ್ಕೆ ಬಲೆ ಆಗಿರಬಹುದೇ? ಮೊದಲು ಇವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ, ಆಮೇಲೆ ಎಲ್ಲ ಸತ್ಯವನ್ನು ಗೊತ್ತಾಗುತ್ತೆ.
ನನ್ನು ಸೀರೆ ನನ್ನು ಸೀರೆ ನನ್ನು ಸೀರೆ ನನ್ನು ಸೀರೆ ಜೊತೆಯಲ್ಲಿರುವೆ ಎಂದು.
ಅರ್ಜುನ, ಗುರುಲಿಂಗ, ಯಾರಿರುವರಿ ಮನೆಯಲ್ಲಿ?
ಓಹೋ, ಜೈನ ಸಾವುಕಾರರು, ಏನು ಈ ಬಡವರ ಮನೆಗೆ ಪಾದ ಬೆಳೆಸ್ಕೊಂಡಿದ್ರಲ್ಲ, ಏನ್ ಕೆಲ್ಸ?
ಬೆಳೆಸಬೇಕಾದ ಪ್ರಸಂಗ ತಂದಿಟ್ಟಿರುವನಲ್ಲ ನಿನ್ನ ಗಂಡ. ಕೊಟ್ಟ ಮಾತಿನಂತೆ ನಡೆದುಕೊಳ್ಳುವ ನೀತಿಗೆಟ್ಟ ಅರ್ಜುನ ಎಲ್ಲಿ?
ಸಾವುಕಾರ್ರೆ, ಅಡಗಿಕೊಳ್ಳೋದಕ್ಕೆ ಅವರೇನು ಹೇಡಿ ಗಂಡಸಲ್ಲ. ಒಂದು ಸಾರಿ ಮಾತು ಕೊಟ್ರೆ ಮುಗ್ದೇ ಹೋಯ್ತು. ತಲೆ ಉರುಳಿದ್ರು ಚಿಂತೆ ಇಲ್ಲ, ತಮ್ಮ ಮಾತನ್ನು ಉಳಿಸ್ಕೊಳ್ತಾರೆ ವಿನಃ ಈ ರೀತಿ ಮಾತು ತಪ್ಪುವ ಗಂಡ ನನ್ನ ಗಂಡ ಅಲ್ಲ. ಅದಿರ್ಲಿ, ಮಾತು ಕೊಟ್ಟ ಮೇಲೆ ನಡೆಸಿಕೊಳ್ಳುವ ಧೀರ ಅವರು.
ಧೀರ, ಆ ಧೀರನೇ ಈ ದೊರೆಯ ತಂಗಿ ದಾರಿ ಎರೆದು ಕೊಡಬೇಕಾದರೆ ಸೂರ್ಯನಂತೆ ಸಾರಿ ಹೇಳಿದ್ದ ನಿನ್ನ ತಂಗಿ ಮದುವೆಯಲ್ಲಿ ಎರಡು ತೊಲಿ ಬಂಗಾರದ ಆಭರಣ ಹಾಕುತ್ತೀನಿ ಅಂತ. ಈಗ ಅದನ್ನು ಕೇಳಲು ಬಂದಿರುವೆ.
ಏನು, ನಿಮ್ ತಂಗಿ ಮದುವೆಗೆ ನನ್ ಗಂಡ ಏಳು ತೊಲಿ ಬಂಗಾರ ಹಾಕ್ತೀನಿ ಅಂತ ಮಾತು ಕೊಟ್ಟಿದ್ರ?
ಹೌದು, ಮತ್ತೆ ನಿಮ್ಮಂತ ಬಿಕಾರಿ ಬಡವರ ಮನೆಗೆ ಹಾಗೆ ಕೊಡಲಿಕ್ಕೆ ನನ್ನೇನು ಮುಟ್ಟಳ ಸೊಕ್ಕರೆಂದುಕೊಂಡಿರುವಿರಾ?
ಸಾವುಕಾರ್ರೆ, ಮೋಸದ ಬಾವಿಗೆ ನನ್ನ ಗಂಡನನ್ನು ನೂಕಿ ನಮ್ಗೆ ಅನ್ಯಾಯ ಮಾಡಬೇಡಿ. ನಿಮ್ಗೆ ಕೈ ಮುಗ್ದು ಬೇಡ್ಕೊಳ್ತೀವಿ, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡಿ.
ಗಂಗಾ, ಮೋಸದ ಬಾವಿ ಎಂಬುದರಿದು ದೂರ ಸರಿದು ನಿಲ್ಲುವುದನ್ನು ಬಿಟ್ಟು ಮನೆಗೆ ಬಂದು ಬಾಯಿಗೆ ಬಂದಂಗೆ ಮಾತನಾಡಿದನಲ್ಲ, ಆವಾಗ ತಿಳಿಯಬೇಕಾಗಿತ್ತು ನಿನ್ನ ಗಂಡನಿಗೆ.
ದಯವಿಟ್ಟು ಸಾವುಕಾರ್ರೆ, ನನ್ನ ಗಂಡ ಮಾಡಿದ ತಪ್ಪಿಗಾಗಿ ನಾನು ನಿಮ್ಗೆ ಶರುಗೊಟ್ಟಿ ಬೇಡಿಕೊಳ್ತೇನೆ.
ಇಲ್ಲಮ್ಮ ಗಂಗಾ, ಏನು ಮಾಡುತ್ತಿದ್ದೀಯಾ ನೀನು?
ನಿನ್ನ ತಮ್ಮ ಮಾಡಿದ ತಪ್ಪಿಗಾಗಿ ನನ್ನ ಹತ್ತಿರ ಕ್ಷಮೆ ಕೇಳುತ್ತಿದ್ದಾಳೆ.
ಜಯರಾಜ್, ಅಂತ ತಪ್ಪು ನನ್ನ ತಮ್ಮ ಏನು ಮಾಡಿದ್ದಾನೆ?
ತಪ್ಪು ತಪ್ಪು ಮಾಡಿ ಜಾರಿಕೊಳ್ಳುವುದು ನಿಮ್ಮಂತ ಬಡವರಿಗೆ ಇದೇನು ಹೊಸದಲ್ಲ. ಈಗ ಅಂದು ನಿನ್ನ ತಮ್ಮ ನನ್ನ ತಂಗಿ ಮದುವೆಯಲ್ಲಿ ಕೊಡುತ್ತೇನೆಂದ ಬಂಗಾರವೆಲ್ಲಿ? ನಿನ್ನ ತಮ್ಮ ಕೊಟ್ಟ ಸಮಯ ಮುಗಿಯಿತು.
ನೋಡಿ, ಕೊಟ್ಟ ಮಾತಿನಂತೆ ನನ್ನ ತಮ್ಮ ಬಂಗಾರವನ್ನು ಕೊಟ್ಟು ಮುಟ್ಟಿಸುತ್ತಾನೆ. ಸ್ವಲ್ಪ ದಿನ ಸಮಯ ಕೊಡಿ ಸಾವುಕಾರಿ.
ಸಮಯ ಏಯ್, ತಿಂಗಳಿಗೊಂದು ಸಮಯ ಕೊಟ್ಟು ನ್ಯಾಯ ಬಗೆಹರಿಸಿಕೊಳ್ಳಲಿಕ್ಕೆ ಇದೇನು ಕೋರ್ಟ್ ಅಲ್ಲ.
ಸಾವು
ಗುರುಲಿಂಗ, ಇಲ್ಲಿ ಜಯರಾಜ್ ಕೊಟ್ಟಿದ್ದೆ ಸಮಯ, ಇಟ್ಟಿದ್ದೆ ಮುಹೂರ್ತ.
ಹಾಗೆನ್ನ ಬೇಡಿ ಸಾವುಕಾರಿ, ಕೊಟ್ಟ ಮಾತಿನಂತೆ ನನ್ನ ತಮ್ಮ ಬಂಗಾರವನ್ನು ಕೊಟ್ಟು ಮುಟ್ಟಿಸುತ್ತಾನೆ ಸಾವುಕಾರಿ. ಋಣ ಮುಕ್ತರಾಗುತ್ತೇವೆ ಸಾವುಕಾರಿ.
ನೋಡು ಗುರುಲಿಂಗ, ಇವತ್ತು ಕೊಡದಿದ್ದರೆ ನಿನ್ನ ತಮ್ಮನನ್ನು ಕಟ್ಟಿ ಹಾಕಿ ವಸೂಲಿ ಮಾಡಬೇಕಾಗುತ್ತದೆ. ಎಚ್ಚರ.
ಅಯ್ಯೋ ದೇವರೇ, ಏನಪ್ಪ ನಿನ್ನ ಆಟ? ಬಡವರ ಮೇಲೆ ಯಾಕಪ್ಪ ಈ ನಿನ್ನ ಸೇಡು?
ಸಾವುಕಾರ್ರೆ, ನಿಮ್ಗೆ ನಾನು ಶರಕೊಟ್ಟಿ ಬೇಡ್ಕೊಳ್ತೀನಿ, ನಮ್ಗೆ ಸ್ವಲ್ಪ ಸಮಯ ಕೊಡಿ. ನನ್ನ ಗಂಡ ಕೊಟ್ಟಿರುವ ಮಾತನ್ನು ಉಳಿಸಿಕೊಳ್ಳೋದಕ್ಕಾಗಿ ನಾನು ಯಾರ್ದಾದ್ರೂ ಮನೆ ಕೆಲಸ ಮಾಡಿ ಕಸ ಮುಸುರಿ ಮಾಡಿ ನಿಮ್ಮ ದುಡ್ಡನ್ನು ಮುಟ್ಟಿಸ್ತೀನಿ ಅಂತ ನಾನು ನಿಮಗೆ ಮಾತು ಕೊಡ್ತೀನಿ. ಯಾಕಂದ್ರೆ ನನ್ನ ಗಂಡ ಕೊಟ್ಟ ಮಾತನ್ನು ನಾನು ಉಳಿಸಿಕೊಳ್ತೀನಿ.
ಗಂಗಾ, ಹೆಣ್ಣಿನ ಕಣ್ಣೀರಿಗೆ ಮರುಳಾಗುವ ಮನುಷ್ಯ ನಾನಲ್ಲ. ಈಗಿಂದೀಗಲೇ ಬಿಚ್ಚಿಕೊಡೋ ಬಂಗಾರವನ್ನು, ಬಿಟ್ಟು ಹೋಗುತ್ತೇನೆ ನಿನ್ನ ಗಂಡನನ್ನು.
ಇಂಥ ಸಮಯದಲ್ಲಿ ನಮ್ಮಂತ ಬಡವರಿಗೆ ನೀನು ಸಂಕಟ ಕೊಡುವ ನೀಚ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಒಂದು ಮಾತು ನೆನ್ಪಿಟ್ಕೋ, ನನ್ನ ಗಂಡನ ಒಂದು ಕೂದಲ ಅಳಿ ಸಹ ಏನು ಮಾಡೋದಕ್ಕೂ ನಿನ್ನಿಂದ ಸಾಧ್ಯವಿಲ್ಲ. ಯಾಕಂದ್ರೆ ದಾರಿ ತಪ್ಪಿದ ನಿನ್ನಂತ ನಾಯಿಗಳಿಗೆ ದಾರಿ ತೋರಿಸುವ ಧರ್ಮದ ದೊರೆ ನನ್ನ ಗಂಡ. ನನ್ನ ಗಂಡ ಕೊಟ್ಟಿರುವ ಮಾತನ್ನು ನಾನು ಉಳಿಸಿಕೊಂಡೇ ತೀರ್ತೀನಿ. ಯಾಕಂದ್ರೆ ನನಗೆ ನನ್ನ ಗಂಡ ಮುಖ್ಯ. ತೆಗೆದುಕೋ ಈ ಮಾಂಗಲ್ಯವನ್ನು.
ಮಾತನಾಡೋದಕ್ಕಿಂತ ಬಿಚ್ಚಿಕೊಡೋ ಮಾಂಗಲ್ಯ ಸರವನ್ನು.
ಗಂಗಾ!
ಹೌದು ಮಾವ, ಇಂಥ ಕಾಮದ ನಾಯಿಗಳು ಇನ್ನೊಂದು ಗಂಟೆ ನನ್ನ ಮನೆಯಲ್ಲಿ ನಿಂತಿದ್ದೆ ಆದ್ರೆ ಇವರ ಪಾಪ ನನಗೆ ಸುತ್ಕೊಳ್ತದೆ. ನೋಡಿ ಮಾವ, ನನಗೆ ಬಂಗಾರ ಮುಖ್ಯವಲ್ಲ, ನನಗೆ ನನ್ನ ಗಂಡನೇ ಮುಖ್ಯ. ಎಲ್ಲೋ ಸಾವ್ಕಾರ, ನಿನಗೆ ನನ್ನ ಗಂಡ ಮಾತು ಕೊಟ್ಟಿದ್ದು ಎರಡು ತೊಲೆ ಬಂಗಾರವಷ್ಟೇ. ನಾನು ನಿನಗೆ ಕೊಡ್ತಾ ಇರೋದು ಮೂರು ತೊಲೆ ಬಂಗಾರ. ತೆಗೆದುಕೋ ಇದನ್ನು. ಅದು ಅಲ್ಲದೆ ಇನ್ನೊಂದು ಸಾರಿ ನನ್ನ ತಂಟೆಗಾಗ್ಲಿ ನನ್ನ ಗಂಡನ ತಂಟೆಗಾಗ್ಲಿ ಬಂದಿದ್ದೆ ನಿಜವಾದ್ರೆ ಈ ಪತಿವ್ರತ ಸುಮ್ಮನಿರೋದಿಲ್ಲ, ಬಲು ಎಚ್ಚರವಾಗಿರೋ.
ನನಗೆ ಬೇಕಾಗಿತ್ತು, ನನಗೆ ಸಿಕ್ಕಿತು, ನಾನಿನ್ನು ಬರುತ್ತೇನೆ.
ಯಾಕಮ್ಮ ಇಂಥ ಕೆಲಸ ಮಾಡಿದೆ ನೀನು? ಯಾಕಮ್ಮ?
ಮಾವ, ಪತಿಯ ಮಾನ ಮರ್ಯಾದೆಕ್ಕಿಂತ ಈ ಬಂಗಾರ ನನಗೇನು ದೊಡ್ಡದಲ್ಲ. ನನ್ನ ಗಂಡನ ಮರ್ಯಾದೆ ನನ್ನ ಜೀವನದಲ್ಲಿ ದೊಡ್ಡ ಆಸ್ತಿ. ಅದು ಅಲ್ಲದೆ ಇಂಥ ಎಷ್ಟೋ ನಾಯಿಗಳು ಬಂದರೂ ಸಹ ಹೆದರುವ ಹೆಣ್ಣು ಸಹ ನಾನಲ್ಲ ಮಾವ. ಮಾವ, ಅರಿಶಿನ ದಾರವನ್ನು ಕಟ್ಕೊಂಡು ಈ ಸಮಾಜದಲ್ಲಿ ಪತಿವ್ರತೆಯಾಗಿ ಬಾಳೋದು ಈ ಹೆಣ್ಣಿನ ಧರ್ಮ ಮಾವ, ಹೆಣ್ಣಿನ ಧರ್ಮ.
ಗಂಗವ್ವ, ನೀನು ನಮ್ಮ ಮನೆಗೆ ಬಂದ ಸೊಸೆ ಅಷ್ಟೇ ಅಲ್ಲಪ್ಪ, ಅಷ್ಟೇ ಅಲ್ಲಪ್ಪ, ಈ ಮನೆಯ ಮರ್ಯಾದೆ ಕಾಪಾಡಿದ ದೇವತೆ ಕಣಮ್ಮ ನೀನು, ದೇವತೆ ಕಣಮ್ಮ. ಆ ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಮ್ಮ, ಚೆನ್ನಾಗಿಟ್ರಿ. ಗಂಗಮ್ಮ, ನಡೆಯಮ್ಮ, ಹೋಗೋಣ.
ಬನ್ನಿ ಮಾವ.
ಏನಾಯ್ತು ಇದೇನಾಯ್ತು ವಿಧಿಯ.